ಯಾವಾಗ ಬಿದ್ದೋಗ್ತೈತೋ ಸರ್ಕಾರ ಗೊತ್ತಿಲ್ಲ. ಆ ಪರಿಸ್ಥಿತಿಯಲ್ಲಿ ಇವತ್ತು suhas shetty ಕೊಲೆ ಪ್ರಕರಣವನ್ನ ನಾವು ಮೊದಲಿಂದನೂ ಹೋರಾಟ ಮಾಡಿದ್ರಿ, ಇಲ್ಲಿ ಬಂದು ಧರಣಿ ಮಾಡಿದಿರಿ, ಹೋರಾಟ ಮಾಡಿದಿರಿ, ಪತ್ರಿಕಾ ಸಂದರ್ಶನ ಎನ್ ಐಗೆ ಕೊಡಬೇಕು ಅಂತ ರಾಜ್ಯ ಸರ್ಕಾರ ಹಿಂದೇಟಾಗ್ತಾ ಇತ್ತು, ನಾವೇ ಮಾಡ್ತೀರಿ ನಾವೇ ಮಾಡ್ತೀರಿ ಅಂತ. ಈಗ ನಾವೇನು ಹೇಳಿದ್ರಿ ಅವತ್ತು, ಈ ಘಟನೆ ಹಿಂದೆ ಕೇರಳದಿಂದ ಬಂದಿರೋರಿದ್ದಾರೆ, ಪಾಕಿಸ್ತಾನದಿಂದನೂ ಬಂದಿರ್ಬೋದು, ಯಾವ ನಿಷೇಧಿತ ಪಾಪ್ಯುಲರ್ ಫ್ರಂಟ್ ಇದೆ ಅದರಲ್ಲಿ ಇನ್ವಾಲ್ವ್ಮೆಂಟ್ ಇದ್ದಾರೆ, ದುಡ್ಡೆಲ್ಲಿಂದ ಬಂದಿದೆ ಇವರಿಗೆ, ಇವೆಲ್ಲ ತನಿಖೆ ಆಗಬೇಕಾದ್ರೆ ಅಂತಾರಾಷ್ಟ್ರೀಯ ಮಟ್ಟದ ಏಜೆನ್ಸಿ, ತನಿಖೆ ಮಾಡೋ ಏಜೆನ್ಸಿ ಬೇಕು ಇದಕ್ಕೆ. ಅದಕ್ಕೆ ಎನ್ I ಕೊಡಿ ಅಂದರೆ ಇವತ್ತು ಕೊಟ್ಟಿದ್ದಾರೆ, ನಾವೆಲ್ಲರೂ ಕೂಡ ಸ್ವಾಗತ ಮಾಡಿದ್ದೀರಿ. ಸತ್ಯಾಂಶ ಹೊರಬರುತ್ತೆ ಅಂತ ಪೂರ್ಣ ವಿಶ್ವಾಸ ನಮಗಿದೆ. ಅವ್ರ ಕುಟುಂಬದವ್ರಿಗೂ ಸತ್ಯಾಂಶ ಹೊರಗಡೆ ಬರ್ತೈತೆ ಅಂತ, ಅವ್ರ ಕುಟುಂಬದವ್ರಿಗೂ ಅಟ್ಲೀಸ್ಟ್ ಸತ್ತಿರೋ ಅಂತ suhas shetty ಆತ್ಮಕ್ಕೆ ಶಾಂತಿ ಸಿಗುತ್ತೆ, ಸತ್ಯ ಹೊರಬರುತ್ತೆ ಅಂತೇಳಿ ಅವ್ರ ಕುಟುಂಬದವರು ಸ್ವಾಗತ ಮಾಡಿದ್ದಾರೆ. ನಾನು ಇಲ್ಲಿನ ಆಡಳಿತ ಆಡಳಿತ ನಡೆಸುವಂಥ ಅಧಿಕಾರಿಗಳಿಗೆ ಹೇಳ್ತೀನಿ, ಯಾರ್ದೋ ಮಾತು ಕೇಳ್ಕೊಂಡು ನೀವು ತಪ್ಪು ಮಾಡಿದ್ರೆ ಮುಂದೆ ಪಶ್ಚಾತ್ತಾಪ ಬೀಳಬೇಕಾಗುತ್ತೆ. ಕಾನೂನೇನಿದೆ ಕಾನೂನು ಪ್ರಕಾರ ಮಾಡಿ. ದೇಶದ್ರೋಹಿಗಳಿಗೂ ಒಂದೇ ಕಾನೂನು, ದೇಶದ ಪರವಾಗಿರೋರ್ಗೂ ಒಂದೇ ಕಾನೂನನ್ನು ಮಾಡಬೇಡಿ ಅನ್ನೋ ವಿಚಾರವನ್ನು ಸ್ಪಷ್ಟವಾಗಿ ನಾವೆಲ್ಲ ಮುಖಂಡರುಗಳು ಅವ್ರಿಗೆ ತಿಳಿಸಿದಿರಿ. ಇವತ್ತೇ ಲಾಸ್ಟು, ನಾಳೆಯಿಂದ ಈ ಪಾಠಗಳನ್ನು ಇಟ್ಕೊಂಬೇಡಿ. ನಾವು ಎಲ್ಲ ಸರ್ಕಾರ ನಡೆಸಿರೋರೆ, ನಮ್ಮ ಮುಖ್ಯಮಂತ್ರಿಗಳು ಇಲ್ಲೇ ಇದ್ದಾರೆ, ನಮ್ಮ ಪಕ್ಕದಲ್ಲಿ ಸರ್ಕಾರ ನಡೆಸಿದ್ದೀರಿ. ಅದರಿಂದ ಈ ಥರದ ಚಟುವಟಿಕೆಯನ್ನು ಬಿಟ್ಟು ನ್ಯಾಯಯುತವಾಗಿ ನಾವು ಬೆಂಗಳೂರಲ್ಲಿ ಹೇಳಿದ್ದೀರಿ, we are with police ಅಂತ. ಕಮಿಷನರ್ನ ಸಸ್ಪೆಂಡ್ ಮಾಡಿದ್ರು, we are with police ಅಂತ ಹೇಳಿದ್ರಿ. ಮಂಗಳೂರಲ್ಲಿ we are not with police, you are against police, ಹಂಗಾಗಬಾರ್ದು ಅಂತ ಹೇಳಿದ್ರಿ. ಯಾರೋ ಗೌರ್ಮೆಂಟ್ ಅವರು ಚಿತಾವಣೆಯಿಂದ, ಯಾರೋ ಪುಡಿ ಲೀಡರ್ಗಳ ಚಿತಾವಣೆಯಿಂದ ಇಲ್ಲಿ ಹಿಂದೂ ಕಾರ್ಯಕರ್ತರಿಗೆ ತೊಂದರೆ ಕೊಡುವಂಥ ಕೆಲಸ ಮಾಡಿದ್ರೆ ಅದರಿಂದ ನಿಮಗೆ ಒಳ್ಳೇದಾಗಲ್ಲ ಅನ್ನೋ ಮಾತನ್ನು ಕೂಡ ಅವ್ರಿಗೆ ಯಾವ ರೀತಿ ಹೇಳಬೇಕು ಅದನ್ನು ಹೇಳಿದಿರಿ. ನಾವಿವತ್ತು ನಮ್ಮ ಕಾರ್ಯಕರ್ತರಿಗೆ ಸ್ಪಷ್ಟವಾಗಿ ಹೇಳ್ತಾ ಇದ್ದೀರಿ, ನಾವು ನಿಮ್ಮ ಜೊತೆ ಇದ್ದೀರಿ, ಭಯ ಬೀಳಬೇಡಿ. ಎಲ್ಲ ನಮ್ಮ ಕಾರ್ಯಕರ್ತರಿಗೆ, ಹಿಂದೂ ಸಂಘಟನೆಗಳ ಕಾರ್ಯಕರ್ತರಿಗೆ ನಾವು ನಿಮ್ಮ ಜೊತೆ ಇದ್ದೀರಿ. ಇಡೀ ಪಾರ್ಟಿ ಯಾವುದೇ ಸಂದರ್ಭ ಬಂದರೂ ಹೇಗೆ ಬಂದರೂ ನಾವು ನಿಮ್ಮ ಜೊತೆ ನಿಲ್ತೀರಿ. ಎನಿ ಎನಿ ಮೂಮೆಂಟ್ ನಿಮ್ಮ ಭಯ ಬೀಳಬೇಡಿ ಅನ್ನೋ ಸ್ಪಷ್ಟ ಸಂದೇಶವನ್ನು ಕೂಡ ನಮ್ಮ ಕಾರ್ಯಕರ್ತರಿಗೆ ನಾವು ಕೊಡ್ತಾ ಇದ್ದೀವಿ.
ಅಶೋಕ್ ಅವರೇ, ಈ ಗಂಭೀರವಾದಂಥ ಪ್ರಕರಣವನ್ನು ಎನ್ ಐಗೆ ಕೊಟ್ಟರೆ ಗಂಭೀರತೆ ಇರುತ್ತೆ ಅಂತ ಬಿ ಕೆ ಹರಿಪ್ರಸಾದ್ ಹೇಳ್ತಾ ಹೇಳಿದ್ರು ಇವತ್ತು. ಗಂಭೀರವಾದಂಥ ಪ್ರಕರಣವನ್ನು ಎನ್ ಐಗೆ ಕೊಟ್ಟರೆ ಅದರ ಮೇಲೆ ಒಂದು ಗಂಭೀರತೆ ಇರುತ್ತೆ ಅಂತ. ಮತ್ತೆ ಹೇಳ್ತಾರೆ ಅವರು, ಸುಹಾಸ್ ಶೆಟ್ಟಿ ಏನಿದ್ದಾನೆ ಅವನು ರೌಡಿ, ರೌಡಿ ಮೋರ್ಚಾದ ವ್ಯಕ್ತಿ ಅಂತ. ಇದಕ್ಕೆ ತಾವು ಏನು ಹೇಳ್ತೀರಿ?
ರೌಡಿ ಅನ್ನೋಕ್ಕೆ ಕೆ ನಾನು ಹೋಮ್ ಮಿನಿಸ್ಟರ್ ಆಗಿದ್ದನು. ರೌಡಿ ಅನ್ನೋದಕ್ಕೆ ಡೆಫಿನೇಷನ್ಸ್ ಇದೆ ಭಾಳ. ಈಗ ಕಾಂಗ್ರೆಸ್ ಅವ್ರ ಮೇಲೆ, ಡಿ ಕೆ ಶಿವಕುಮಾರ್ ಮೇಲೆ ಎಷ್ಟು ಕೇಸ್ ಇದೆ? ಅವರೆಲ್ಲ ಜೈಲ್ಗೆ ಹೋಗಿ ಬಂದಿದ್ರಲ್ಲ. ರಾ ರಾಹುಲ್ ಗಾಂಧಿ ಮೇಲೆ ಎಷ್ಟು ಎಷ್ಟು ಬೇಲಲ್ಲಿದ್ದಾರೆ ಅವರು? ಸದಾನಂದಗೌಡ್ರೆ ಗೊತ್ತಿಲ್ಲ ಎಷ್ಟು ಬೇಲ್ಗಳು, ನಾಲ್ಕೈದು ಬೇಲ್ಗಳಲ್ಲಿ ಇರ್ಬೋದು ಅವರು. ಫೋರ್ ಟ್ವೆಂಟಿ ಕೇಸಲ್ಲೆಲ್ಲ ಇದ್ದಾರೆ ಅವರು. ಈಗ ಅವ್ರನ್ನ ಫೋರ್ ಟ್ವೆಂಟಿ ಅಂತ ಹೇಳ್ತೀರಾ ಅಂದ್ರೆ ನನ್ನ ಮೇಲೆ ಕೇಸ್ ಹಾಕ್ತೀರ. ನಾನು ಹೇಳಕ್ ಹೋಗಲ್ಲ, ನಾನು ಹೇಳಲ್ಲ. ಆಮೇಲೆ ನಂದೇನಾ ಸ್ಟೇಟ್ಮೆಂಟ್ ಅದು ನಾನು ಹೇಳಲ್ಲ ಅವ್ರು ಅಂತೀರಾ. ಕೋರ್ಟ್ ತೀರ್ಮಾನ ಮಾಡಬೇಕು, ಕೋರ್ಟ್ ತೀರ್ಮಾನ ಮಾಡಬೇಕು ಅಪರಾಧಿ ಅಂತ. ಅಲ್ಲಿವರೆಗೂ ಅಪರಾಧಿಗಳಲ್ಲ. ಕಾಂಗ್ರೆಸ್ ಅವರು ಅವ್ರ ಮನ್ಸಿಗೆ ಬಂದಾಗ ಹೇಳ್ತಾರೆ. ಸರ್ಕಾರ ಅಧಿಕಾರದಲ್ಲಿದೆ, ನೂರ ಮೂವತ್ತಾರು ಜನ ಎಮ್ ಎಲ್ ಎ ಇದ್ದಾರೆ ಅಂತ ದುರಾಂಕಾರವಾಗಿ ನಡ್ಕೊಂತ ಇದ್ದಾರೆ. ಎಸ್ ಎಂ ಕೃಷ್ಣ ಅವ್ರ ಹಿಂದೆ ಎಷ್ಟು ಸಂಖ್ಯೆ ಇತ್ತು, ಕೊನೆಗೆ ಎಷ್ಟಕ್ಕೆ ಬಂತು? ಇಪ್ಪತ್ತೇಳು ಸ್ಥಾನಕ್ಕೆ ಬಂತು. ಅದನ್ನ ಜ್ಞಾಪಕ ಇಟ್ಕೊಬೇಕು ಅವರು.